ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಿದ್ದೀನಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತೇನಪ್ಪ ದೇವಸ್ಥಾನಗಳೆಲ್ಲ ಬಿಟ್ಟು ಯಾವುದೋ ಗಾರ್ಡನ್ಗೆ ಬಂದಿದ್ದಾರೆ ಜೀವನ್ ಅಂದ್ಕೊಂಡಿದ್ದೀರಲ್ವಾ? ನಿಜ, ನೀವು ಹಿಂದೆಗಡೆ ನೋಡ್ತಿರೋದು ಇಂಡೋ ಅಮೆರಿಕನ್ ಹೈಬ್ರಿಡ್ ಸೀಡ್ಸ್ ಅಂತ ಸಸ್ಯ ತೋಟ ವೀಕ್ಷಕರೇ. ಇವತ್ತು ನಮ್ಮ ಅಮ್ಮವರ ಬರ್ತಡೇ ಇರೋದ್ರಿಂದ ಒಂದು ಮನಿ ಪ್ಲಾಂಟ್ ಗಿಫ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ವೀಕ್ಷಕರೇ, ಹಾಗಾದರೆ ಈ ಸ್ಥಳ ಎಲ್ಲಿ ಬರುತ್ತೆ ಅಂತ ನೋಡೋದಾದರೆ, ಉತ್ತರಳ್ಳಿಯಿಂದ ಕೆಂಗೇರಿಗೆ ಹೋಗೋ ಮುಖ್ಯ ರಸ್ತೆಯಲ್ಲಿ ಆರ್ ಎನ್ ಎಸ್ ಕಾಲೇಜ್ ಇದೆಯಲ್ಲ, ಅದರಿಂದ ಸ್ವಲ್ಪ ಹಿಂದೆಗಡೆ ಶ್ರೀ ಕೃಷ್ಣ ಸಾಗರ್ ಹೋಟ್ಲು ಪಕ್ಕದ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ಸ್ಟ್ರೈಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಹೋಗಿದ್ರೆ ಈ ಇಂಡೋ ಅಮೇರಿಕನ್ ಪ್ಲ್ಯಾಂಟ್ ಅದು ಸಿಗುತ್ತೆ ವೀಕ್ಷಕರೇ ನಿಮಗೆ. ವೀಕ್ಷಕರೇ, ಈ ಜಾಗಕ್ಕೆ ನೀವು ಭೇಟಿ ಕೊಟ್ಟರೆ ಸಸ್ಯ ಜಾತಿಯ ಎಷ್ಟೋ ವಿಧಗಳಾದಂಥ ಗಿಡಗಳು ನಿಮಗೆ ಇಲ್ಲಿ ಸಿಗ್ತವೆ. ನಾನಿಲ್ಲಿ ಒಂದು ಗಿಡ ನೋಡಿದೆ, ಅದು ತುಂಬ ನನಗೆ ಇಷ್ಟ ಆಯಿತು. ಅದರದ್ದು ಆಮೇಲೆ ಹೇಳ್ತೀನಿ. ನೀವೀಗ ನೋಡ್ತಿದ್ರಲ್ಲ, ಇದು ಟೋಟಲ್ಲು ಇಪ್ಪತ್ತೈದು ಎಕರೆ ಜಾಗದಲ್ಲಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಅಂದರೆ ವೀಕ್ಷಕರೇ, ನೀವು ಸುಮ್ಮನೆ ಭೇಟಿ ಕೊಟ್ರೂ ಎಷ್ಟೋ ಮನುಷ್ಯಗೆ ನೆಮ್ಮದಿ ಸಿಗುತ್ತೆ. ಒಂದು ಪ್ಲ್ಯಾಂಟ್ ತಗೊಂಡ್ರೆ ಮನೆಗೂ ಹಾಗೂ ನಿಮ್ಮ ಸುತ್ತಮುತ್ತ ಪರಿಸರಕ್ಕೂ ಒಳ್ಳೆಯದಾಗಿರುತ್ತೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ಎರಡು ವರ್ಗದ ಸಸ್ಯಗಳನ್ನು ನಾವು ನೋಡ್ಬೋದು. ಒಂದು ಬಿಸಿಲಲ್ಲಿ ಬೆಳೆಯೋದು, ಇನ್ನೊಂದು ನೆರಳಲ್ಲಿ ಬೆಳೆಯೋದು. ಬಿಸಿಲಲ್ಲಿ ಬೆಳೆಯೋದು ಆಲ್ಮೋಸ್ಟ್ ಬಿಸಿಲಲ್ಲಿ ಇಟ್ಟಿದ್ದಾರೆ ನೋಡಿ, ಇದೆಲ್ಲ ನೆರಳಲ್ಲಿ ಬೆಳೆಯೋದು ವೀಕ್ಷಕರೇ. ಇದಕ್ಕೆ ತಂಪಾಗಿರುವಂತಹ ಜಾಗಗಳು ಇರಬೇಕು.
ಹಾಯ್ ವೀಕ್ಷಕರೇ, ಆಗಲೇ ಹೇಳ್ದಂಗೆ ಇಂಡೋ ಅಮೆರಿಕಾ ಅಂತ ಒಂದು ಫ್ಲವರ್ ಮಾರ್ಕೆಟ್, ಅಂದರೆ ಫ್ಲವರ್ ಪ್ಲಾಂಟ್ ಇರೋ ಜಾಗಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ಅಮ್ಮಂದು ಆ್ಯಕ್ಚುಲಿ ಇವತ್ತು ಬರ್ತಡೇ ಆಗಿರೋದ್ರಿಂದ ಒಂದು ಯಾವುದೋ ಒಂದು ಗಿಫ್ಟ್ ಕೊಡೋಣ ಅಂತ ಬಂದೆ. ಬಟ್ ಇಲ್ಲಿ ಅಟ್ಮಾಸ್ಫಿಯರ್ ನೋಡಿದಾಗ ನಿಮಗೂ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಯಾವ ಟ್ರೀ, ಯಾವ ಥರ ನೀವು ಟ್ರೀಗಳು ಇದು ಬೇಕು ಅಂತ ಇದೆಯೋ ಆ ಥರ ಆ ಥರದ್ದೆಲ್ಲ ಇಲ್ಲಿ ಸಿಗುತ್ತೆ. ನೀವು ನೋಡ್ಬೋದು, ನಾನು ಆಗಲೇ ನಿಮಗೆಲ್ಲ ತೋರಿಸಿದ್ದೀನಿ, ಇನ್ನೂ ಒಂದು ಸತಿ ತೋರಿಸ್ತೀನಿ ಬನ್ನಿ.
ವೀಕ್ಷಕರೇ, ಮನೆ ಒಳಗಡೆನೆ ಬೆಳೆಸ್ಬೋದಾದಂತಹ ಒಂದು ಈಚಲ ಗಿಡ ನಾವು ಇಲ್ಲಿ ನೋಡ್ಬೋದು ವೀಕ್ಷಕರೇ. ತುಂಬ ಅದ್ಭುತವಾಗಿ ಮನೆ ಒಳಗಡೆನೆ ಬೆಳೆಸುವಂತಹ ಗಿಡಗಳನ್ನ ಇಲ್ಲಿ ಇಕ್ಕಿದ್ದಾರೆ ವೀಕ್ಷಕರೇ. ಈ ಇಂಡೋ ಅಮೇರಿಕನ್ ಪ್ಲಾಂಟ್ ನೀವು ಶುರುವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೋಹನ್ ಅತಾವರ್ ಅನ್ನೋರು ಈ ಪ್ಲಾಂಟ್ನ ನಿರ್ಮಾಣ ಮಾಡಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಈ ಜಾಗದ ವಿಸ್ತೀರ್ಣ ಟೋಟಲ್ ಇಪ್ಪತ್ತೈದು ಎಕರೆ ಇದೆ ವೀಕ್ಷಕರೇ. ಹಾಗೂ ನಾನೀಗ ಒಂದು ಪ್ಲಾಂಟ್ನ ತೋರಿಸ್ತೀನಿ, ನೀವು ಆ ಪ್ಲಾಂಟ್ ನೋಡಿದ್ರೆ ತುಂಬ ಸಿಂಪಲ್ ಆಗಿದೆ, ಬಟ್ ಇದರ ರೈಟ್ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಯಾಕಂದರೆ ಇದರ ರೈಟ್ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ವೀಕ್ಷಕರೇ. ವೀಕ್ಷಕರೇ, ಇದು ಬೆಳಗ್ಗೆ ಎಂಟೂವರೆಯಿಂದ ಐದು ಗಂಟೆವರೆಗೂ ತೆಗ್ದಿರುತ್ತೆ ಹಾಗೂ ಎಲ್ಲ ದಿನವೂ ಓಪನ್ ಇರುತ್ತೆ. ಸಂಡೇ ಇನ್ಕ್ಲೂಡಾಗಿ ಓಪನ್ ಇರುತ್ತೆ. ಗೌರ್ಮೆಂಟ್ ಹಾಲಿಡೇ ದಿನ ಮಾತ್ರ ರಜೆ ಇರುತ್ತೆ ವೀಕ್ಷಕರೇ. ಫ್ರೀ ಇದ್ದಾಗ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ತುಂಬ ಅದ್ಭುತವಾಗಿರುವಂತಹ ಎಕ್ಸ್ಪೀರಿಯನ್ಸ್ ನಿಮ್ದಾಗುತ್ತೆ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಹಾಗೂ ಇಲ್ಲಿ ಒಂದು ನೂರು ರೂಪಾಯಿಂದ ಸ್ಟಾರ್ಟಾಗಿ ಎರಡು ಲಕ್ಷದವರೆಗೂ ಪ್ಲ್ಯಾಂಟ್ಗಳು ಸಿಗ್ತವೆ ನಿಮಗೆ.
ಫೈನಲಿ ನಾವು ಪರ್ಚೇಸ್ ಮಾಡಿದ ಒಂದು ಟ್ರೀನ, ಮೆಡಿಸನ್ ವ್ಯಾಲ್ಯೂ ಇರುವಂತಹ ಗಿಡಗಳನ್ನ ನಾನು ಇವತ್ತು ನಮ್ಮ ಅಮ್ಮನವ್ರಿಗೋಸ್ಕರ ತೊಗೊಂಡಿದ್ದೀನಿ. ಇವತ್ತು ನಮ್ಮ ಅಮ್ಮನ ಬರ್ತಡೇ ಆದ್ದರಿಂದ ನೋಡ್ತಿರ್ಬೋದು, ರೋಸ್ ಬೆರಿ ಅನ್ನೋ ಒಂದು ಗಿಡನ ಇವತ್ತು ತೊಗೊಂಡು ಹೋಗ್ತೀನಿ.
ವೀಕ್ಷಕರೇ, ನಾನು ತೊಗೊಂಡಿದ್ದು ಇವೆರಡು ಗಿಡಗಳು. ಇಲ್ಲಿ ನೋಡ್ತಿದ್ದೀರಾ, ಇದು ರೋಸ್ಬೆರಿ, ಇದು ಹರ್ಬನ್ ಗಿಡ ಅಂತ. ಇದರ ಸ್ಪೆಷಲ್ ಏನಂದರೆ, ಪ್ರತಿ ಸತಿ ನೀವು ಅದು ಸ್ಮೆಲ್ ಮಾಡಿದಾಗ ಫೋರ್ ವೆರೈಟಿ ಸ್ಮೆಲ್ ಬರುತ್ತೆ, ಅಂದರೆ ಮಸಾಲೆ ಪದಾರ್ಥ. ಇದು ಟೀಗೆ ಮತ್ತು ಕಾಫಿಗೆ ಹಾಕೊಂಡು ಕುಡಿದ್ರೆ ಅಥವಾ ಯಾವುದೋ ಒಂದು ಡಿಶ್ಗೆ ಹಾಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ವೀಕ್ಷಕರೇ. ಆರೋಗ್ಯಕ್ಕೆ, ತಲೆನೋವೆಲ್ಲ ಒಳ್ಳೆಯದು. ಇವೆರಡು ಗಿಫ್ಟನ್ನು ನಾನು ಇವತ್ತು ನಮ್ಮ ಅಮ್ಮನಿಗೆ ಗಿಫ್ಟ್ ಮಾಡಿದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ತಡೇ ಅಮ್ಮ.